ಹೆಣ್ಣಿಗೆ ಬರ ಬಂದಿದೆ.
ಬರ ಬಂದಿತ್ತೆ.
ಹೆಣ್ಗಳಿಗೆ
ಆಸ್ತಿ, ಜಮೀನು, ಅಡಿಕೆ ತೋಟ ಕೇಳ್ತದಾರೆ ಎಲ್ಲ. ಅಡಿಕೆ ತೋಟದ ಹತ್ರ ಜೀವನ ಮಾಡ್ತಾರ ಅಥವಾ ಹುಡುಗನ ಹತ್ರ ಜೀವನ ಮಾಡ್ತಾರ ಗೊತ್ತಿಲ್ಲ.
ಒಳ್ಳೆ ಪಾಯಿಂಟ್ ಇದು.
ಅದಕ್ಕೋಸ್ಕರ ನಾವೇನ್ ಮಾಡಿದೀವಿ, ಯಾವ್ದಾರು ಹುಡುಗಿನ ಲವ್ ನೋಡಿ ಲವ್ ಮಾಡಿ ಮದ್ವೆ ಆಗುವಂತ ಹೇಳಿದೀವಿ.
ಲವ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ಬೋದು ಹಂಗಾದ್ರೆ.
ಓ, ಧಾರಾಳ, ಯಾವ್ದಾದ್ರು ಸಾಬ್ರು ಮಾದ್ರು ಬಿಟ್ಟು.
ಯಾರ ಯಾವ ಜಾತಿ ಯಾವ ಇದಾದ್ರೂ ಪರವಾಗಿಲ್ಲ. ಹಲೋ, ಗುಡ್ ಮಾರ್ನಿಂಗ್ ಗೈಸ್. ಇವತ್ತು ನಮ್ಮ ಮನೆಯಲ್ಲಿ ನಮ್ಮಮ್ಮ ಸಾಂಬಾರ್ ಪುಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಲೇಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ನಮ್ಮಮ್ಮ ಹೇಳ್ತಾರೆ. ನಾನು ವಿಡಿಯೋನ ಉಲ್ಟಾ ಮಾಡಿ ತೋರಿಸ್ತೀನಿ ಇವಾಗ. I mean back ಕ್ಯಾಮ್ರಾಯಿಂದ ತೋರಿಸ್ತೀನಿ.
ಮೆಂತೆ, ಹೆಸರು ಬೇಳೆ, ಇದು ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಕಾಳು, ಚಕ್ಕೆ, ಲವಂಗ, ಏಲಕ್ಕಿ, ಕಾಳು ಮೆಣಸು,
ಹಾ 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 ಹ್ಮ್ ಹ್ಮ್ ಹಾ ಆಮೇಲೆ ಮಿಕ್ಸ್ ಅಂದ್ರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೊಳ್ಳೋದಾ?
ಇದ್ರಾಗೆಲ್ಲ ಮಿಕ್ಸ್, ಮರಾಟ್ ಮಗ್ಗು. ಇಲ್ಲ, ಎಲ್ಲದನ್ನು ಮಿಕ್ಸ್ ಮಾಡಿ ಮರಾಟ್ ಮಗ್ಗು, ಏಲಕ್ಕಿ, ಚಕ್ಕೆ, ಲವಂಗ, ಕಾಳು ಮೆಣಸು ಎಲ್ಲ ಹಾಕ್ಬೇಕು ಇದ್ರಾಗೆ.
ಹಾಕಿ ಹುರ್ಕೊಂಡಿರ್ತೀಯ ಫಸ್ಟ್?
ಹುರ್ಕೊಂಡ್ಬೇಕೆಲ್ಲ, ಆಯ್ತಾ?
ಓಕೆ. ಹಾ ಹಾ
ಈಗ ಸಾಸಿವೆ ಹುರ್ಕೊಂತಾ ಇದ್ದೀನಿ.
ಓಕೆ.
ಜೀರಿಗೆ ಅದು
ಜೀರಿಗೆ ಅದನ್ನು ಹುರ್ಕೊಬೇಕಾ? ಇದು ಎಲ್ಲಿವರೆಗೂ ಹುರಿಬೇಕು ಅಂದ್ರೆ ಕೆಂಪಗಾಗಂಗ ಕಪ್ಪುಗಾಗಂಗ?
ಹುರಿಬೇಕು, ಕೆಂಪಗಾಗೋ ತನಕ ಹುರಿ, ಬ್ರೌನ್ ಕಲರ್ ಬರೋ ತನಕ.
ಇಲ್ಲಿ ಕಡ್ಲೆ ಏನೋ ಕಡ್ಲೆನ ಏನೋ ಇಟ್ಕೊಂಡಿದ್ಯಾ?
ಕಡ್ಲೆನ ಲಾಸ್ಟಿಗೆ ಹಂಚಿನ ಉಳಿಯುತ್ತಲ್ಲ, ಬಿಸಿ ಇರುತ್ತಲ್ಲ, ಬೆಚ್ಚಗೆ ಮಾಡಿ ಹಾಕ್ಬೇಕು, ಮಂದಗ್ ಬರುತ್ತೆ.
ಹಾ ಹಾ ಈ ತರ ಕೈ ಆಡಿಸ್ತಾನೆ ಇರ್ಬೇಕಾ?
ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ.
ಓಕೆ.
ಮಂದ ಬರಕಿದು ಕಡ್ಲೆ.
ಯಾವ್ದು? ಕಡ್ಲೆ. ಹಾ
ಆಮೇಲೆ ಅಕ್ಕಿ ಸ್ವಲ್ಪ ಹುರಿದು ಬಿಟ್ಟು ಅದು ಲಾಸ್ಟಿಗೆ ಪುಡಿ ಮಾಡೋದು.
ಹಾ
ಇದ್ರ ಎಲ್ಲ ಹಾಕಿದ್ಮೇಲೆ ಸಾಂಬಾರ್ ಪುಡಿಗೆ ಅದು ಮಂದ ಬರಕ್ಕೆ ಅಕ್ಕಿ.
ಹಾ ಇದು ಎಷ್ಟ್ ದಿವಸಕ್ಕಾಗುತ್ತೆ ಇಷ್ಟು ಮಾಡ್ಕೊಂತ ಇರೋದು?
ಇದೆಲ್ಲ ಒಂದ್ ವರ್ಷಕ್ಕೆ ಮಾಡೋದು, ಒಂದ್ ವರ್ಷ ತನಕ ಆಗುತ್ತೆ.
ಒಂದ್ ವರ್ಷಕ್ಕೆ? ಒಂದ್ ವರ್ಷದವರೆಗೂ ಆಗುತ್ತಾ ಒಂದ್ಸತಿ ಮಾಡ್ಕೊಂಡ್ರೆ?
ಹೌದು, ಮತ್ತೆ
ನೋಡಿ ಗೈಸ್, ಒಂದ್ ವರ್ಷದವರೆಗೂ ಮಾಡ್ಕೋಬೋದಂತೆ.
ಹಗ್ಲೆಲ್ಲ ಮಾಡಕ್ಕಾಗಲ್ಲ.
ಹಾ, ಸೊ ಇದು ಬ್ಯಾಚುಲರ್ಸ್ ಮಾಡಕ್ಕಾಗುತ್ತಾ? ಬ್ಯಾಚುಲರ್.
ಬ್ಯಾಚುಲರ್ಸ್ಗೂ ಮಾಡಿಕೊಡ್ಬೋದು, ಇಟ್ಕಂದ್ರೆ ಪಾಪ ಅವ್ರಿಗೆ ಒಳ್ಳೇದ್, ಮಾಡಕ್ ಬರಲ್ಲಲ್ಲ ಅದಕ್ಕೆ.
ಹೌದು. ಅಂದ್ರೆ
ಇದು ಮಗಳಿಗೆ ಒಂದ್ ಸ್ವಲ್ಪ ಕೊಡೋದು, ನಮಗ್ ಒಂದ್ ಸ್ವಲ್ಪ, ಒಂದ್ ವರ್ಷ ಬರುತ್ತೆ
ಹ್ಮ್ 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 ಹಾ, ಒಂದ್ ವರ್ಷಕ್ಕಾಗುವಷ್ಟು ಮಾಡ್ತಾ ಇದೀಯ ಇವಾಗ.
ಮಾಡೋದು.
ಅದು ಹಾಳಾಗಲ್ವಾ ಜಾಸ್ತಿ ದಿವಸ ಸ್ಟೋರ್ ಮಾಡಿ ಇಟ್ಕೊಂಡ್ರೆ?
ಏನು ಆಗಲ್ಲ, ಏನು ಆಗಲ್ಲ. ಸ್ವಲ್ಪ ಸ್ವಾದ ಚೆನ್ನಾಗಿರುತ್ತೆ ಗಮ್ಮು ಸ್ಟಾರ್ಟಿಂಗ್.
ಅಂದ್ರೆ ಸಾಂಬಾರ್ ಅದಕ್ಕೆ ನೀನ್ ಮಾಡೋದು ಅಷ್ಟು ಟೇಸ್ಟ್ ಆಗಿರೋದು.
ಆಮೇಲೆ ಸ್ವಲ್ಪ ಸ್ವಲ್ಪ ಬೆಂಡ್ ಹಾಕ್ತಾ ಬರುತ್ತೆ. ಬೇಗ ಖಾಲಿ ಆಗೋವಷ್ಟು ನಮ್ಮ ಮನೆಗ್ ಬೇಕೇ ಬೇಕು, ಡೈಲಿ ಮಾಡ್ತೀವಲ್ಲ, ಅದಕ್ಕೆ ಬೇಗ ಖಾಲಿ ಆಗಕ್ಕೆ ಒಂದ್ ವರ್ಷಕ್ಕೆ ಆಗೋ ಒಳಗೆ ಅಷ್ಟ್ರೊಳಗೆ ಖಾಲಿ ಆದ್ರೆ ಆಗುತ್ತೆ.
ಹಾ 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 ಹ್ಮ್ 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 ಅದೇ ನಾವು ಯೂಸ್ ಮಾಡೋದ್ಮೇಲೆ ಡಿಪೆಂಡ್.
ಹಂಗೆ ಮಾಡೋದು.
ಈಗ ಇದು ಸಾಸಿವೆ.
ಸಾಸಿವೆ, ಈಗ ಜೀರಿಗೆ ಹುರ್ಕೋಬೇಕು.
ಹಾ, ನೆಕ್ಸ್ಟ್ ಇದನ್ನ ಎಲ್ಲಿ ನೀವು ಮಿಷಿನ್ ಅಲ್ಲಿ ಹಾಕ್ತೀರಾ, ಮನೇಲೆ ಪುಡಿ ಮಾಡ್ತೀರಾ?
ಮಿಷಿನ್ನಲ್ಲಿ ಹಾಕಿ ಪುಡಿ ಮಾಡಿಸಿ ಇಟ್ಕೊಳ್ಳೋದು.
ಹಾ
ಜರಡಿ ಹಿಡ್ಕೊಂಡು ಗಾಳಿಗೆಲ್ಲ ಹಾರಾಕಿ ಡಬ್ಬಕ್ಕೆ ತುಂಬಿ ಇಟ್ಕೋಬೇಕು.
ಹಾ ಇವಾಗ ಏನೇನ್ ಇಂಗ್ರೀಡಿಯಂಟ್ ಇದು ಹೇಳಿದಿಲ್ಲ ಐಟಮ್ಸ್, ಅಷ್ಟು ಐಟಮ್ಸ್ ಹಾಕ್ಲೇಬೇಕಲ್ಲ?
ಅಷ್ಟು ಐಟಮ್ಸ್ ಹಾಕ್ಲೇಬೇಕು,
ಹಾ, ಈಗ ಇದನ್ನ ಅದ್ರೊಳಗಡೆ ಹಾಕ್ತಾ ಇದೀಯಾ?
ಹಾಕ್ಬೇಕು ಎಲ್ಲ.
ಓಕೆ, ಎಲ್ಲ ಒಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು.
ಹೌದು,
ಹ್ಮ್ ಹ್ಮ್ ಇವಾಗ ಜೀರಿಗೆ ಹಾಕ್ತಾ ಇದೆಯಾ?
ಜೀರಿಗೆ
ಇದೆಲ್ಲ ಕ್ಲೀನ್ ಮಾಡಿರೋದಾ?
ಕ್ಲೀನ್ ಮಾಡಿ ಇಟ್ಕೊಂಡು ಹಾಕ್ಬೇಕು. ಈಗ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು.
ಬ್ರೌನ್ ಕಲರ್ ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೀವು, ಅಂದ್ರೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗೋದು.
ಹೌದು, ಉರಿ
ಎಲ್ಲದನ್ನು ಇದೇ ತರ ಹುರ್ಕೊಬೇಕಾ?
ತುಂಬಾ ಸೀಸ್ಬಾರ್ದು, ಕಪ್ಪು ಬಂದ್ಬಿಡುತ್ತೆ ಸಾಂಬಾರು, ಸಾಂಬಾರ್ ಪುಡಿ ಎಲ್ಲ. ಅದಕ್ಕೆ ನಾವು ಮೀಡಿಯಮ್ ಆಗಿ ಬೇಗ ಬೇಗ ಕೈ ಆಡ್ತಾ ಇರ್ಬೇಕು ಉರಿ ಇಟ್ಕೊಂಡು, ಮೀಡಿಯಮ್ ಉರಿ ಇಟ್ಕೊಂಡು.
ಲೈಟಾಗಿ ಹುರ್ಕೊಬೇಕಷ್ಟೇ.
ಸ್ವಲ್ಪ ಹಾಕ್ಬೇಕು.
ಇದು ಹೆಸರು ಬೇಳೆನಾ?
ಹೌದು.
ಹೆಸರು ಬೇಳೆನೂ ಹಾಕ್ಬೇಕಾ?
ಹೌದು, ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಹಳಸೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಸ್ವಲ್ಪ ಹಾಕ್ತೀವಿ. ಸ್ವಲ್ಪ ಅಂದರೆ ಎಲ್ಲ ಕಾಳುಗಳನ್ನು ಒಂದೊಂದು ಗ್ಲಾಸ್ ಹಾಕ್ತೀವಲ್ಲ, ಅದರಲ್ಲ ಸ್ವಲ್ಪ ಕಾಲು ಭಾಗ ಅಷ್ಟೇ. ಇಲ್ಲಾಂದ್ರೆ ಸಾಂಬಾರು ಹಳಸೋಗ್ಬಿಡುತ್ತೆ ಬಿಸಿಲಲ್ಲಿ, ಬೇಸಿಗೆಯಲ್ಲಿ.
ಅಂದ್ರೆ ಹೆಸರು ಬೇಳೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕು.
ಹೆಸರು ಬೇಳೆ ಅದು ಬೇಗ.
ಹಿಂಗೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಬೇಕಾ?
ಹೌದು, ಹಾಕ್ಬಾರ್ದು, ಬೆಚ್ಚಗಿರ್ಬೇಕು, ತಣ್ಣಗಾಗ್ಬಿಡುತ್ತೆ.
ಫುಲ್ ಕಂಪ್ಲೀಟ್ ತಣ್ಣಗಾದ್ಮೇಲೆ
ಎಲ್ಲ ತಣ್ಣಗಾದ್ಮೇಲೆ ಸಂಜೆ ಹೋಗಿ ಹಾಕಿಸ್ಕೊಂಡು ಬರ್ಬೇಕು.
ಜೀರಿಗೆ ಹುರಿತಾ ಇದಾರೆ ನಮ್ಮಮ್ಮ. ಫುಲ್ ಎಲ್ಲದನ್ನು ಹುರ್ಕೊಂಡ್ಮೇಲೆ ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಮಿಷಿನ್ಗೆ ಹಾಕ್ಸ್ಬೇಕಂತೆ.
ಹಾಕ್ಸ್ಬೇಕು.
ಯಾರಾದ್ರೂ ಮನೇಲಿ ಸಾಂಬಾರ್ ಪುಡಿ ಮನೇಲೇ ಇದ್ ಮಾಡ್ಕೊಬೇಕು ಅಂದ್ರೆ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಒಂದ್ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೀನಿ, ನನಗೆ ಗೊತ್ತಿರ್ಲಿಲ್ಲ ನಮ್ಮಮ್ಮ ಸಾಂಬಾರ್ ಪುಡಿ ಮಾಡ್ತಾ ಇರೋದು.
ಇದು ಮಾಡಿ ಇಟ್ಕೊಂಡ್ರೆ ಎಷ್ಟೋ ಈಸಿ ಆಗುತ್ತೆ ಸಾಂಬಾರು ಮಾಡೋದು.
ಹೌದು,
ಇಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ಅವಾಗಲೇ ಹುರ್ಕೊಂಡು ಅವಾಗಲೇ ಮಾಡಬೇಕು ಅಂದ್ರೆ ನಮಗೆ ಕೆಲ್ಸಕ್ಕೆ ಹೋಗೋರಿಗೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಮನೆಗೆ ಇರೋರಾದ್ರೆ ಮಾಡ್ಬೋದು.
ಹ್ಮ್ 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 ಓಕೆ, ಹೇಳು.
ಎಷ್ಟು ಜೀರಿಗೆ ಜಾಸ್ತಿ ಹಾಕ್ತೀವೋ ಅಷ್ಟು ಒಳ್ಳೇದು ಸಾಂಬಾರು ಪುಡಿ.
ಅಂದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತನಾ?
ಸ್ಮೆಲ್ ಚೆನ್ನಾಗಿ ಬರುತ್ತೆ, ಗಮ್ ಅನ್ನತ್ತೆ. ಜೀರಿಗೆ ಇಷ್ಟ ಹಾಕ್ತೀವಿ. 2 kg, ಇದು 1/4 kg ಜೀರಿಗೆ ಅದು.
1/4 kg ಜೀರಿಗೆ.
1/4 kg ಜೀರಿಗೆ ಅದು.
ಈಗ ಕಡ್ಲೆ,
ಕಡಲೆ ಲಾಸ್ಟಿಗೆ ಹಾಕೋದು, ಈಗ ಹಂಚಿನಾಗ ಏನು ಇಲ್ವಲ್ಲ ಅದಕ್ಕೆ ಬೆಚ್ಚಗೆ ಹಾಕ.
ಅದೇ ಹುರ್ಕೊಳಕ್ ಹಾಕಿರೋದು.
ಹೆಸರು ಬೇಳೆ ಹುರಿಬೇಕು ಇವಾಗ. ಲಾಸ್ಟಿಗೆ ಧನಿಯಾ ಹುರ್ಕೊಳ್ಳೋದು.
ಧನಿಯಾನು ಹಾಕ್ಬೇಕಲ್ಲ?
ಧನಿಯಾ ಅದನ್ನ ಈಗ ಬಿಸಿಲಿಗೆ ಇಟ್ಟು ಬಂದಿದ್ದೀನಿ, ತಗೊಂಡು ಬಂದು ಹುರಿದಿದೆ. ಅದು ಇಟ್ಬೋದು ಒಣಗ್ಸಕ್ಕೆ.
ಅದನ್ನ ಒಣಗ್ಸಕ್ ಇಟ್ಟಿದ್ದೀರಾ?
ಕಡ್ಲೆನೂ ಕೆಂಪುಗಾಗಂಗ್ ಹುರಿಬೇಕಾ?
ಬ್ರೌನ್ ಕಲರ್ ಬರಬೇಕು.
ಸ್ವಲ್ಪ ಲೈಟಾಗಿ.
ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು.
ಹ್ಮ್
ನಾವು 2 kg ಮಾಡ್ತಾ ಇದ್ದೀವಿ ಅಂದರೆ ಒಂದು ಗ್ಲಾಸ್ನಷ್ಟು ಫುಲ್ ದೊಡ್ಡ ಗ್ಲಾಸಲ್ಲಿ ಹಾಕ್ಬೇಕು.
ಹ್ಮ್ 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 ನೀರ್ ಕುಡಿಯೋ ಗ್ಲಾಸು. ನೋಡಿ, ಎಲ್ಲ ಹುರ್ದು ಹುರ್ದು ನಮ್ಮಮ್ಮ ಈ ತರ ಒಂದ್ ಪಾತ್ರೆಗೆ ಹಾಕೊಂತ ಇದ್ದಾರೆ. ನೋಡಿ, ಎಲ್ಲ ಸ್ವಲ್ಪ ಗೋಲ್ಡ್ ಕಲರ್ ಬರೋ ಟೈಮಲ್ಲಿ ಹುರಿದಿದ್ದಾರೆ.
ಇದು
ಈಗ ಹೆಸರು ಬೇಳೆ ಹುರ್ಕೊಂತ ಇದ್ದಾರೆ. ಇದು ಜಾಸ್ತಿ ಹಾಕ್ಬಾರ್ದಂತೆ, ಜಾಸ್ತಿ ಹಾಕಿದ್ರೆ ಹಳ್ಸೋಗ್ಬಿಡುತ್ತಂತೆ ಸಾಂಬಾರ್ ಏನಾದ್ರು ಮಾಡಿದ್ರೆ. ಲೈಟಾಗಿ ಹಿಂಗ್ ಕೈ ಆಡಿಸ್ತಾ ಇರ್ಬೇಕು, ಅವಾಗ ಕಪ್ಪಗಾಗಲ್ಲ ಅಲ್ಲೇನಮ್ಮ?
ಹ್ಞೂ ಹ್ಞೂ
ಜೋರ್ ಫ್ಲೇಮಲ್ಲಿ ಇರ್ಬೇಕಾ ಕಮ್ಮಿನಾ?
ಮೀಡಿಯಮ್.
ಸಿಮ್ಮಲ್ಲಿ ಇಟ್ಕೊಬೇಕು.
ಜಾಸ್ತಿ ಇಟ್ಟರೆ ಸೀದೋಗ್ಬಿಡ್ತೀವಿ.
ಓಕೆ.
ಹಾಕ್ಬೇಕು ಲಾಸ್ಟಿಗೆ.
ಕರ್ಬೇವು ಕಮ್ಮಿ ಇದೆಯಲ್ಲ?
ಒಣಗಿಸಿಟ್ಕೊಂಡಿರ್ತೀವಲ್ಲ, ಅದೆಲ್ಲ ಹುರಿದು ಹಾಕಿದ್ರೆ ಗಮ್ ಅನ್ನತ್ತೆ.
ಒಣಗ್ಸಿರೋ ಕರ್ಬೇವು ಹಾಕ್ಬೇಕಾ? ಇಷ್ಟು ಸಾಕಾಗುತ್ತಾ?
ಇಲ್ಲ ಇಲ್ಲ, ಇದೆ ಇಲ್ಲ, ಹಾಕ್ಬೇಕು. ಜಾಸ್ತಿನೇ ಹಾಕಬೇಕು. ಈಗ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಹಾಕ್ತಾ ಇದ್ದೀನಿ.
ಇಷ್ಟು ಸಾಕಾ? ಕಮ್ಮಿ ಇದ್ರೆ ಸಾಕಾಗುತ್ತಾ?
ಏನು ಮಾಡೋದು, ಈಗ ಇಲ್ವಲ್ಲ.
ಹಸಿದು ಇದು ಒಣಗಿರೋದು ಎರಡು.
ಇಲ್ಲ ಇಲ್ಲ, ಒಣಗಿರೋದೇ ಹಾಕಬೇಕು.
ಇವಾಗ ಹಸಿದು ಹಾಕಿದ್ರೆ ಏನಾಗಲ್ವಾ?
ಸ್ವಲ್ಪ ಅದು ಡ್ರೈ ಮಾಡ್ತೀವಲ್ಲ ಬಿಸಿಗೆ.
ಅಂದ್ರೆ ಹುರಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಓಕೆ. ಈಗ ಹೆಸರು ಬೇಳೆ.
ಹೆಸರು ಬೇಳೆ,
ಓಕೆ. ಈ ಎಲ್ಲಾ ಮಿಕ್ಸ್ ಕಾಳುಗಳು ಹಾಕಿ ಸಾಂಬಾರ್ ಪುಡಿ ಮಾಡ್ತಾ ಇದ್ರೆ ಇವಾಗ್ಲೇ ಗಮ್ ಅಂತ ಇದೆ. ಇನ್ನು ಸಾಂಬಾರೆಲ್ಲ ಮಾಡಿದ್ರೆ ಯಾವ ತರ ಇರ್ಬೋದು ನೀವೇ ಯೋಚನೆ ಮಾಡಿ. ಈಗ ಕರ್ಬೇವು, ಇನ್ನೊಂದ್ ಸ್ವಲ್ಪ ಜೀರಿಗೆ ಇತ್ತಲ್ಲ ಅದು ಸೇರಿಸಿ ಹಾಕಿದ್ಯಾ ಇವಾಗ?
ಕರಿಬೇವು ಹುರಿದು ಇದಕ್ಕೆ ಹಾಕೋದು. ಅದು ಸ್ವಲ್ಪ ಮಿಕ್ಕಿತ್ತಲ್ಲ, ವೇಸ್ಟ್ ಆಗುತ್ತೆ ಅಂತ ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು
ಓಕೆ. ಈಗ ಧನಿಯಾ ಹಾಕ್ತಾ ಇದೀಯಾ? ಧನಿಯಾನು ಹುರ್ಕೊಬೇಕಾ?
ಹುರಿಬೇಕದು.
ಹಾ ಹಾ. ಇದನ್ನು ಕೆಂಪಗಾಗೋವರೆಗೂ ಹುರಿಬೇಕಾ?
ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು, ಸೀಸ್ಬಾರ್ದು, ಸ್ಮೆಲ್ ಬಂದು.
ಸೀಸ್ಬಾರ್ದು. ಓಕೆ. ಎಲ್ಲ ಒಂದ್ 5-5 ನಿಮಿಷ ಹುರ್ಕೊಂಡ್ರೆ ಸಾಕಲ್ಲ?
5-5 ನಿಮಿಷ ಅಲ್ಲ, ನಿಂತಿದ್ದು ಹುರಿಬೇಕು ಇಲ್ಲೇ.
ಹಾ ಹಾ
ಅದು ಹುರಿಲಿಲ್ಲ ಅಂದರೆ ನಿಂತಿದ್ದು ಇದಾಗುತ್ತೆ, ಸೀದೋಗ್ಬಿಡುತ್ತೆ.
ಹಾ ಹಾ
ಆವಾಗ ಸಾಂಬಾರು ಪುಡಿ ಚೆನ್ನಾಗಿ ಬರಲ್ಲ ಆವಾಗ.
ಹೌದಾ? ಓಕೆ. ಆಯ್ತಾ ಎಲ್ಲ ಹುರಿದು?
ಧನಿಯಾ ಹುರಿದ್ರೆ ಆಯ್ತು.
ಆಮೇಲೆ ಅದನ್ನ ಹಾ
ಲಾಸ್ಟಿಗೆ ಅರ್ಶಿನ ಕೊಂಬು ಹುರಿಬೇಕು. ಧನಿಯಾ ಹುರಿದಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಹಾಕಿ ತಣ್ಣಗಾದ್ಮೇಲೆ ಮಿಷಿನಿಗೆ ತಗೊಂಡು ಹೋಗ್ಬೇಕು.
ಓಕೆ. ನೀವಿಷ್ಟೆಲ್ಲ ಕಷ್ಟಪಡೋ ಬದಲು ನಿಮ್ಮ ಮಗನ ಮದ್ವೆ ಮಾಡ್ಬೋದಲ್ಲ?
ಅದು ಯಾರಿಗೂ ಲವ್ ಮಾಡಿಲ್ಲ ಹುಡುಗ.
ಯಾಕೆ?
ಯಾಕೆ ಅಂದ್ರೆ ನಾವು ಹೇಳಿದೀವಿ, ಇವಾಗ ಹೆಣ್ಣು ಸಿಗೋದು ಕಷ್ಟ ಇದೆ, ಯಾರನ್ನಾರು ಲವ್ ಮಾಡಿ ಮದುವೆ ಆಗ್ರಿ ಅಂತ ಹೇಳಿದೀವಿ.
ಹಾ ಹಾ, ಸ್ವಲ್ಪ ಜೋರಾಗಿ ಮಾತಾಡ್ರಿ, ಕೇಳ್ಸಲ್ಲ.
ಲವ್ ಮಾಡಿ ಮದುವೆ ಆಗ್ರಿ ಅಂತ ಹೇಳಿದೀವಿ. ನಮ್ಗೆ ಈ ಕಷ್ಟ ತಪ್ಪುತ್ತೆ.
ಹಾ, ಹೌದು. ಅದಕ್ಕೆ ಇವಾಗ ಒಂದ್ ಹುಡುಗಿನ ನೋಡ್ಬೇಕಲ್ಲ ನೀವು.
ನಾವು ನೋಡ್ತಾ ಇದ್ದೀವಿ, ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ.
ಅರೆ ಸಿಗ್ತಾ ಇಲ್ಲ. ಓಕೆ, ಹೆಣ್ಣಿಗ್ ಬರ ಬಂದಿದೆ.
ಅದಕ್ಕೆ ಲವ್ ಬರ ಬಂದಿತ್ತೆ.
ಹೆಣ್ಗಳಿಗೆ.
ಆಸ್ತಿ, ಜಮೀನು, ಅಡಿಕೆ ತೋಟ ಕೇಳ್ತಾ ಇದಾರೆ ಎಲ್ಲ.
ಹಾ
ಅಡಿಕೆ ತೋಟದ ಹತ್ರ ಜೀವನ ಮಾಡ್ತಾರ ಅಥವಾ ಹುಡುಗನ ಹತ್ರ ಜೀವನ ಮಾಡ್ತಾರ ಗೊತ್ತಿಲ್ಲ.
ಹಾ, ಒಳ್ಳೆ ಪಾಯಿಂಟ್ ಇದು.
ಅದಕ್ಕೋಸ್ಕರ ನಾವೇನ್ ಮಾಡಿದೀವಿ, ಯಾವ್ದಾರು ಹುಡುಗಿನ ಲವ್ ನೋಡಿ ಲವ್ ಮಾಡಿ ಮದುವೆ ಆಗುವಂತ ಹೇಳಿದೀವಿ.
ಹಾ, ಲವ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ಬೋದು ಹಂಗಾದ್ರೆ.
ಓ, ಧಾರಾಳ, ಯಾವ್ದಾದ್ರು ಸಾವಿರ ಮಾದ್ರು ಬಿಟ್ಟು
ಯಾರ ಯಾವ ಜಾತಿ ಯಾವ ಇದಾದ್ರೂ ಪರವಾಗಿಲ್ಲ. ಯಾಕಮ್ಮ, ಅವರು ಜಾತಿ, ಅವರು ಜನನೇ ಅಲ್ವಾ, ಮನುಷ್ಯರಲ್ವಾ?
ಅವ್ರು ದನ ತಿನ್ನೋರು.
ಓ, ನಿಮ್ದ್ರಲ್ಲಿ ಅದು ನಿಷಿದ್ಧನಾ? ಹಂಗಾರೆ ಪಕ್ಕಾ ಹಿಂದೂಗಳು ನೀವು.
ಹೌದು, ಪಕ್ಕ ಪ್ಯೂರ್ ಲಿಂಗಾಯತರು.
ಓಕೆ, ಪ್ಯೂರ್ ಲಿಂಗಾಯತರು.
ಆದ್ರೂ ಹೋಗ್ಲಿ, ಈಗ ಹೆಣ್ಣಿನ ಸಂಖ್ಯೆ ಕಮ್ಮಿ ಇದೆಯಲ್ಲ, ಅದಕ್ಕೋಸ್ಕರ ಲವ್ ಮಾಡಿ ಮದ್ವೆ ಆಗು ಅಂತ ಹೇಳ್ತಾ ಇದೀವಿ.
ಕಮ್ಮಿ ಇದೆ. ಹಾ, ಇಂಥ ಅಮ್ಮ ಇರ್ಬೇಕು ನೋಡಿ.
ಹೌದಪ್ಪ, ನಾವೆಲ್ಲ ಫ್ರೆಂಡ್ಲಿ ಆಗಿ ಇದ್ದೀವಿ. ತಂದೆ ತಾಯಿನೇ ಹೇಳಿದೀವಿ, ಲವ್ ಮಾಡಿ ಮದ್ವೆ ಆಗಪ್ಪ ಅಂತ.
ಹ್ಮ್ ಹ್ಮ್ ಬಟ್ ನಿಮ್ ಮಗ ಅಂತ ಒಳ್ಳೆಯವನಲ್ವಲ್ಲ?
ಅದು ಆಗಿನ ನೇಚರಲ್ಲಿ ಇರ್ಬೇಕಿತ್ತು, ಈಗಿನ ನೇಚರಲ್ಲಿ ಈ ತರ ಇದ್ದಾರೆ ಇವರು.
ಓಕೆ, ಅಷ್ಟೊಂದು ಒಳ್ಳೆಯವನ?
ಎಲ್ಲರೂ ಕೆಟ್ಟರಾಗಿದ್ದಾರೆ, ಈಗ ಇವನೊಬ್ಬನ ಒಳ್ಳೆಯವನಾಗಿದ್ದಾರೆ.
ಭಾರಿ ಒಳ್ಳೆ.
ಅದು ನಮ್ಮ ಫ್ಯಾಮಿಲಿಯಲ್ಲಿ ಒಂಥರ ಆ ಥರ ಆಗಿತ್ತಲ್ಲ, ಅದಕ್ಕೋಸ್ಕರ ನಾವ್ ಯಾಕೆ ಆ ಥರ ಮಾಡ್ಕೊಳ್ಳೋದು, ಅದಕ್ಕೆ ಅರೇಂಜ್ ಮ್ಯಾರೇಜ್ ಆಗೋಣ ಅಂತ ಆಗ್ಬೇಕು ಅಂತ ಮಗನ ಆಸೆ.
ಹ್ಮ್. ಹಾ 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 ಹಾ. ಅಪ್ಪ ಅಮ್ಮ ನೋಡಿದ್ನೆ ಆಗ್ಬೇಕು ಅಂತ. ಪುಣ್ಯ ಮಾಡಿದ್ರಿ ಹಂಗಾರೆ ನೀವು.
ಏನ್ ಕರ್ಮ ಮಾಡಿದ್ರು
ಎಂತ ಪುಣ್ಯ ಮಾಡಿದೀರಮ್ಮ ನನ್ನಂತ ಮಗನ್ ಪಡಿಯಕ್ಕೆ.
ಅಯ್ಯೋ, ಹೇಳಬಾರ್ದು.
ನಿಜಾನ ಅಲ್ವಾ? ಸೀದೋಯ್ತಾ?
ಇಲ್ಲ,
ಓಕೆ, ಇನ್ನ ಎಷ್ಟಿದೆ ಈ ತರ?
ಇನ್ನೂ ಎರಡು ಸರಿ ಹುರಿದ್ರೆ ಆಯ್ತು.
ಹ್ಮ್ ಹ್ಮ್
ಅದೆಲ್ಲ ಮಿಕ್ಸ್ ಮಾಡ್ಬೇಕು.
ಓಕೆ, ಇದನ್ನೆಲ್ಲ ಮಿಕ್ಸ್ ಎಲ್ಲಿ ಮಾಡ್ತೀಯಾ?
ಮಾಡಿಬಿಟ್ಟು ಮಿಷಿನಿಗೆ ಹಾಕ್ಸ್ಕೊಂಡ್ಬರ್ಬೇಕು.
ನೋಡಿ ಫ್ರೆಂಡ್ಸ್, ಧನಿಯಾ ಹುರಿದಿದ್ದಾರೆ, ಸ್ವಲ್ಪ ನೋಡ್ತಾ ಇರ್ಬೋದು, ಸ್ವಲ್ಪ ಗೋಲ್ಡನ್ ಗೋಲ್ಡನ್ ಕಲರ್ ಬಂದಿದೆ. ಅದನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಚಲಲ್ವಾ ಹಂಗೆಲ್ಲ ಮಾಡಿದ್ರೆ? ಈ ತರ ಟೆಕ್ನಿಕ್ಸ್ ಎಲ್ಲ ಹುಡುಗರು ಮಾಡಕ್ ಹೋದ್ರೆ ಆಗಲ್ವಲ್ಲ, ಹೆಂಗದು?
ಚೆಲ್ಲುತ್ತೆ, ನ್ಯಾಕಿರುತ್ತೆ, ಅದು ಚೆಲ್ದಂಗೆ ಮಾಡಬೇಕು.
ಅದೇ ಹೆಂಗೆ, ಅದೇ ಹೆಂಗ್ ಅದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರ್ತೀರಾ ನೀವು?
ಇಲ್ಲ, ನಾವು ಮಾಡಿರೋದು ದೊಡ್ಡವರೆಲ್ಲ ಮಾಡಿರೋದು ಮನೇಲಿ ನೋಡಿದ್ವಲ್ಲ, ಅದಕ್ಕೆ ಅವಾಗೆಲ್ಲ ಬೀಸಕಲ್ಲಲ್ಲಿ ಬೀಸ್ತಿದ್ರು, ಇವಾಗ ಮಿಷಿನಿಗೆ ಹೋಗ್ಬೇಕು.
ಹ್ಮ್ ಹಾ, ಸೊ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇರುತ್ತಮ್ಮ? ಬೀಸ ಕಲ್ಲಲ್ಲಿ ಬೀಸೋದಕ್ಕೂ ಇದಕ್ಕೂ?
ಅದು ರುಚಿ ಜಾಸ್ತಿ.
ಯಾವುದು ಬೀಸ ಕಲ್ಲಲ್ಲಿ ಬೀಸ?
ಕಲ್ಲಲ್ಲೆಲ್ಲ ರುಬ್ತಿದ್ವಲ್ಲ, ಅದು ರುಚಿ ಜಾಸ್ತಿ.
ಅದಕ್ಕೆ ಅವಾಗೆಲ್ಲ ಸಣ್ಣ ಇರ್ತಾ ಇದ್ರು, ಫಿಟ್ ಆಗಿರ್ತಾ ಇದ್ರು, ಆರೋಗ್ಯವಾಗಿರ್ತಾ ಇದ್ರು.
ಈಗ ಹಂಗಲ್ಲ, ಮಿಷಿನ್, ಎಲ್ಲದಕ್ಕೂ ಮಿಷಿನ್.
ಮಿಷಿನ್. ನೀನ್ ಯಾವ್ದು ಪ್ರಿಫರ್ ಮಾಡ್ತೀಯಾ, ಮಿಷಿನ್ ಅಲ್ಲ ಅಥವಾ ಬೀಸಕಲ್?
ಈಗ ಮಿಷಿನಲ್ಲೇ ಸದ್ಯಕ್ಕೆ, ಯಾಕೆಂದ್ರೆ ಇವಾಗ ಏನು ಕುಟ್ಟೋದು ಅದು ಆ ಥರ ಏನು ಇಲ್ಲ ಇವಾಗ, ಕಮ್ಮಿ ಕಮ್ಮಿ ಇವಾಗೆಲ್ಲ ಆ ಥರ ಎಲ್ಲ ಮಿಷಿನ್ ಆ್ಯಂಡ್ ಎಲ್ಲಿ ಮಾಡೋದೆಲ್ಲ ಮುಗೀತು.
ಮತ್ತೆ ಜಾಗ ಇಲ್ಲ. ಅಷ್ಟೊಂದ್. ಓಕೆ.
ಅವಾಗಿನ ಕಾಲ ಇತ್ತು, ತುಂಬ ರೇರ್ ಇವಾಗ, ಎಲ್ಲೋ ಒಂದೊಂದು ಮೂಲೆಯಲ್ಲಿದೆ ಅಷ್ಟೇ.
ಇವಾಗಿಲ್ಲ. ಹ್ಮ್ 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 ಇದನ್ನೆಲ್ಲ ಹಿಂಗ್ ಹಿಂಗ್ ಮಿಕ್ಸ್ ಮಾಡ್ಬೇಕಾ?
ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಬಂದ್ರೆ ಆಯ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ ಅಕ್ಕಿ ಹುರಿಬೇಕು.
ಅಕ್ಕಿನೂ ಹಾಕ್ಬೇಕಾ ಅದಕ್ಕೆ?
ಅಕ್ಕಿ ಲಾಸ್ಟಿಗೆ ಹುರಿಬೇಕು ಸ್ವಲ್ಪ.
ಹ್ಮ್ ಹ್ಮ್ ಎಷ್ಟು ತರದ ಕಾಳುಗಳು, ಎಷ್ಟು ತರದ ಮಸಾಲೆ ಐಟಮ್ಸ್ ಎಲ್ಲ ಇದೆ ನೋಡಿ ಗಾಯ್ಸ್. ಇಲ್ಲೇ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ನಿಮಗೆ. ನನಗೆ ಕಾಣಿಸ್ತಾ ಇರೋದು ಕಡಲೆ, ಚಕ್ಕೆ, ಲವಂಗ ಕಾಣಿಸ್ತಾ ಇದೆ, ಹೆಸರು ಕಾಳು ಕಾಣಿಸ್ತಾ ಇದೆ, ಧನಿಯಾ, ಆಮೇಲೆ ಕರ್ಬೇವಿನ ಸೊಪ್ಪು, ಜೀರಿಗೆ, ಆಮೇಲೆ ಇನ್ನೇನೇನಮ್ಮ?
ಹೆಸರು ಬೇಳೆ, ಕಡಲೆಬೇಳೆ, ಹೆಸರು ಕಾಳು, ತೊಗರಿಬೇಳೆ,
ತೊಗರಿಬೇಳೆ, ಓಕೆ.
ಕಡಲೆಬೇಳೆ, ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ.
ಕಡಲೆ ಕಾಳು ಕಾಣಿಸ್ತಾ ಇದೆ ನೋಡ್ರಿ ಇವಾಗ. ಅಕ್ಕಿ ಎಷ್ಟು ತಗೊಂಡಿದೀಯ ಅಕ್ಕಿ?
ಒಂದು ಸ್ವಲ್ಪ ಮಂದಕ್ಕೆ ಬರೋಕ್ಕೆ ಕಡಲೆನೂ ಇದು ಮಂದಕ್ಕೆ ಬರಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕು,
ಹ್ಮ್ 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 ಹ್ಮ್
ಮಂದಕ್ಕೆ ಬರುತ್ತೆ ಸ್ವಲ್ಪ.
ಸಾಂಬಾರು ಇದನ್ನು ಕೆಂಪಗಾಗಂಗ್ ಹುರ್ಕೊಬೇಕಾ?
ಸ್ವಲ್ಪ ಬ್ರೌನ್.
ಯಾವ ಅಕ್ಕಿ ತಗೊಂಡಿದ್ಯಮ್ಮ?
ಸೊಸೈಟಿ ಅಕ್ಕಿ.
ಸೊಸೈಟಿ ಅಕ್ಕಿ.
ಯಾವ ಅಕ್ಕಿನಾರು ಹಾಕ್ಬೋದು,
ಹೌದಾ? ಅದೇ ಇದೆ ಅಂತ ಏನಿಲ್ಲ.
ಏನಿಲ್ಲ. ನಮ್ಮ ಸೊಸೈಟಿ ಅಕ್ಕಿ ಇತ್ತಲ್ಲ, ಅದು ಹಾಕಿದ್ವಿ.
ಓಕೆ.
ಅಷ್ಟು ಲಾಸ್ಟಿಗೆ ಅಷ್ಟು ಕೊಂಬು ಉಪ್ಪು ಹಾಕಿ ಸ್ವಲ್ಪ, ಆವಾಗ ಹಾಳಾಗಲ್ಲ, ಹುಳ ಬರಲ್ಲ.
ಹಾ ಹಾ ಉಪ್ಪು ಹಾಕ್ಬೇಕಾ? ಹ್ಮ್ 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 ಇಷ್ಟೆಲ್ಲ ಆದ್ಮೇಲೆ ಇದಕ್ಕೆ ಅರ್ಶಿನ ಕೊಂಬು ಮತ್ತೆ ಉಪ್ಪು ಹಾಕಿ ಹುರ್ಕೊಂಡು ಅದನ್ನ ತಣ್ಣಗಾದ್ಮೇಲೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಂಬಂದು ಹಾಕ್ಸಿಟ್ಕೊಂಡ್ರೆ, ಯಾವ ಡಬ್ಬದಲ್ಲಿ ಹಾಕಿಡ್ಬೇಕಮ್ಮ?
ಸಿಲ್ವರ್
ಪ್ಲಾಸ್ಟಿಕ್ ಸಿಲ್ವರ್ ಡಬ್ಬ. ಸಿಲ್ವರ್ ಡಬ್ಬ ಇದ್ರೆ ಸಿಲ್ವರ್ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ, ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ವರ್ಷಾನ್ಗಟ್ಲೆ ಇಟ್ಟರು ಏನು ಹಾಳಾಗಲ್ಲ. ಸೊ ಇಲ್ಲಿಗೆ ಸಾಂಬಾರ್ ಪುಡಿ ಮಾಡುವ ಎಲ್ಲ ವಿಧಾನಗಳು ತಿಳಿಸಲಾಗಿದೆ.
ವಿಧಾನಗಳು.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ತಿನ್ಸಿ.